ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ವ್ಯಕ್ತಿಗಳಾಗಿ ನಾವು ಇರೋದಾದ್ರೆ ನಮ್ಮ ಭಕ್ತಿ ಯಾವ ರೀತಿಯಾಗಿ ಇಳಿತರವಾಗುತ್ತೆ ಎಂಬುದಾಗಿ ಸೌಲನು ಎನ್ನುವಂತ ಅರಸನ ಕುರಿತಾಗಿ ಸ್ವಲ್ಪ ಹೊತ್ತು ನಾವು ಧ್ಯಾನ ಮಾಡೋಣ. ಸತ್ಯವೇದದಲ್ಲಿ ಮೊದಲನೇ ಸಮುವೇಲನ ಪುಸ್ತಕದಲ್ಲಿ ನೀವು ನೋಡುವಾಗ ಅಲ್ಲಿ ಬದಲಾವಣೆಯ ಪರ್ವ ಎನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ ಪ್ರಿಯರೇ. ಇಸ್ರಾಯೇಲ್ ಜನಾಂಗದಲ್ಲಿ ಎಂತಹ ಬದಲಾವಣೆ ಅಂತಂದ್ರೆ, ಅವರು ಇತರರನ್ನ ನೋಡ್ತಾ ಇದ್ದಾರೆ, ಬೇರೆಯವರನ್ನ ನೋಡ್ತಾ ಇದ್ದಾರೆ, ಬೇರೆ ಜನಾಂಗಗಳನ್ನ ನೋಡ್ತಾ ಇದ್ದಾರೆ. ಆ ಜನಾಂಗಗಳು ಅವರು ತಮಗೆ ಇಷ್ಟವಾದಂತ ಒಬ್ಬ ವ್ಯಕ್ತಿಯನ್ನ ಅರಸನನ್ನಾಗಿ ನೇಮಕ ಮಾಡಿಕೊಂಡಂತ ಸಮಯದಲ್ಲಿ ಆ ಅರಸನೇ ಮುಖ್ಯ ಆಳಾಗಿ, ಮುಖ್ಯ ವ್ಯಕ್ತಿಯಾಗಿ, ತಮ್ಮನ್ನ ಕಾಪಾಡುವಂತ ವ್ಯಕ್ತಿ ಎಂಬುದಾಗಿ ನೆನೆಸಿ ಇಸ್ರಾಯೇಲರೆಲ್ಲರೂ ಸಮುವೇಲನ ಬಳಿಗೆ ಬಂದು ಬೇಡ್ತಾ ಇದ್ದಾರೆ, ನಮಗೂ ಕೂಡ ಇತರ ಜನಾಂಗಗಳೋಪಾದಿಯಲ್ಲಿ ಅರಸನು ಬೇಕು ಎಂಬುದಾಗಿ. ಹಲ್ಲೆಲೂಯಾ. ಆ ಜನರು ಕೇಳ್ತಾ ಇದ್ದಾರೆ, ನಮಗೂ ಕೂಡ ಅರಸನು ಬೇಕು, ಅರಸನ ಇದ್ರೆ ನಮ್ಮನ್ನ ಎಲ್ಲ ವಿಧದಲ್ಲಿ ಆತನು ಕಾಪಾಡ್ತಾನೆ, ಅರಸನಿದ್ರೆ ನಮ್ಮನ್ನ ಎಲ್ಲ ವಿಧದಲ್ಲಿ ಆತನು ರಕ್ಷಿಸ್ತಾನೆ, ಆತನಿಗೆ ತನ್ನದೇ ಆದಂತ ಸೈನ್ಯ ಇರುತ್ತೆ, ಸೈನ್ಯ ಶಕ್ತಿ ಇರುತ್ತೆ, ಅದಕ್ಕಾಗಿ ತರಬೇತು ಪಡೆದಿರತಕ್ಕಂಥ ವ್ಯಕ್ತಿಗಳಿರ್ತಾರೆ, ಅದಕ್ಕಾಗಿ ನಮಗೆ ಅರಸನಿಲ್ಲ, ನಮಗೆ ಒಬ್ಬ ಅರಸನನ್ನು ಮಾಡಿಕೊಡು ಎಂಬುದಾಗಿ ಸಮುವೇಲನ ಬಳಿಗೆ ಹೋಗಿ ಇಸ್ರಾಯೇಲರು ಕೇಳಿದಾಗ ದೇವರು ಬಹಳ ನೊಂದುಕೊಳ್ಳುತ್ತಾನೆ. ಯಾಕೆ ಹೇಳ್ರಿ? ಅಲ್ಲಿಯವರೆಗೆ ದೇವರೇ ಅವರ ಸಂಗಡಿ ಇದ್ದು, ಅಲ್ಲಿಯವರೆಗೆ ದೇವರೇ ಅವರ ಜೊತೆಗಾರನಾಗಿದ್ದು, ಅಲ್ಲಿಯವರೆಗೆ ದೇವರೇ ಅವರನ್ನ ಕಾಯುವಾತನಾಗಿದ್ದು, ಕಾಪಾಡುವಾತನಾಗಿದ್ದು, ನಾಯಕರನ್ನ, ನ್ಯಾಯ ಸ್ಥಾಪಕರನ್ನ ಎಬ್ಬಿಸಿ ನನ್ನ ಆತ್ಮ ನಿಮ್ಮ ಮೇಲೆ ಬರುವಾಗ ನೀವು ಜಯವನ್ನ ಹೊಂದುವಿರಿ, ನಾನು ನಿಮ್ಮನ್ನ ಹಾಲು ಜೇನು ಹರಿಯುವಂತ ದೇಶದ ಕಡೆಗೆ ನಡೆಸುವಾಗ ಯಾವ ಕೊರತೆ ಇಲ್ಲದ ಹಾಗೆ ನೀವು ಜೀವಿಸುವಿರಿ ಎಂಬುದಾಗಿ ಹೇಳಿರ್ತಕ್ಕಂಥ ದೇವರನ್ನ ಬಿಟ್ಟು ದೇವರ ನಾಯಕತ್ವ ಬೇಡ, ಎಲ್ಲ ಜನರಂತೆ ನಮಗೂ ಕೂಡ ಒಬ್ಬ ಅರಸನು ಬೇಕು ಎಂಬುದಾಗಿ ಅವರು ಕೂಗಿದಾಗ, ಕರೆದಾಗ ದೇವರು ಅವರ ಆಲೋಚನೆಯಂತೆ ನಾವು ನೋಡ್ತಾ ಇದ್ದೇವೆ, ಅವರಿಗೊಬ್ಬ ಅರಸನನ್ನ ನೇಮಕ ಮಾಡ್ತಾರೆ ಪ್ರಿಯರೇ. ಆ ಅರಸನ ಯಾರ್ರೀ? ಸೌಲನು ಎನ್ನುವಂತ ವ್ಯಕ್ತಿ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಸೌಲನನ್ನ ನೇಮಕ ಮಾಡುವಂತ ಸಮಯದಲ್ಲಿ, ಸಂದರ್ಭದಲ್ಲಿ ನಾವು ನೋಡುವಾಗ ಒಂಬತ್ತನೇ ಅಧ್ಯಾಯದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಆತನ ಕತ್ತೆಗಳು ಕಳೆದು ಹೋದಂತ ಸಮಯದಲ್ಲಿ ಕತ್ತೆಗಳು ಸಿಗುವುದಕ್ಕೋಸ್ಕರವಾಗಿ ಸಮುವೇಲನನ್ನ ಏನ್ ಮಾಡ್ತಾನೆ ಈ ಸೌಲ, ಸೌಲನ ಕೆಳಗಡೆ ಇರ್ತಕ್ಕಂಥ ಒಬ್ಬ ಆಳು ಎಲ್ಲಿ ಕರೆದುಕೊಂಡು ಹೋಗ್ತಾನ್ರಿ? ಸಮುವೇಲನ ಬಳಿಗೆ. ಇಲ್ಲಿ ಒಬ್ಬ ದರ್ಶಿ ಇದ್ದಾನೆ, ಆ ದರ್ಶಿ ಹೇಳ್ತಾನೆ, ಕಳೆದು ಹೋಗಿರ್ತಕ್ಕಂಥ ಕತ್ತೆಗಳು ಸಿಗುತ್ತೋ ಸಿಗಲ್ವೋ, ಆ ಕತ್ತೆಗಳ ಸ್ಥಿತಿ ಏನಾಗಿದೆ, ಪರಿಸ್ಥಿತಿ ಏನಾಗಿದೆ, ಎಲ್ಲವೂ ಕೂಡ ನಮಗೆ ವಿವರಿಸ್ತಾನೆ ಎಂಬುದಾಗಿ ಹೇಳಿದಾಗ ಆ ಸಮು ಸೌಲನು ಮತ್ತು ಸೌಲನ ಆಳು ಇಬ್ಬರು ಕೂಡ ಎಲ್ಲಿಗೆ ಹೋಗ್ತಾ ಇದಾರ್ರಿ? ಸಮುವೇಲನ ಬಳಿಗೆ ಹೋಗ್ತಾ ಇದ್ದಾರೆ. ಹೋದಂತ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಾಗ ಸಮುವೇಲನಿಗೆ ದೇವರು ಮಾತಾಡ್ತಾ ಇದ್ದಾರೆ, ಈ ವ್ಯಕ್ತಿಯನ್ನ ನೀನೇನ್ ಮಾಡು, ಅರಸನನ್ನಾಗಿ ಅಭಿಷೇಕಿಸ್. ಅಭಿಷೇಕಿಸ್ಬೇಕಾದ್ರೆ ಅವನು ಇವತ್ತಿನ ದಿವಸ ನಿನ್ನಲ್ಲಿ